Maddur ಯಾತ್ರೆ ಬಳಿಕ ಹೆಚ್ಚಿದ ವರ್ಚಸ್ಸು, ಮತ್ತೆ ಬಿಜೆಪಿ ಪಕ್ಷಕ್ಕೆ ಶಾಸಕ ಯತ್ನಾಳ್ ಬರ್ತಾರಾ? ಹೈಕಮಾಂಡ್ ಮಟ್ಟದಲ್ಲಿ ಸಂಧಾನ ಸಭೆ ನಡೆಯುತ್ತಿದೆಯಾ? ಹೌದು, ರಾಜ್ಯದಲ್ಲಿ ಹಿಂದುತ್ವದ ಬ್ರ್ಯಾಂಡ್ ಆಗಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರೂಪುಗೊಳ್ತಿದ್ದಾರೆ. ಮದ್ದೂರಿನಲ್ಲಿ ನಡೆದ ಕಲ್ಲು ತೂರಾಟದ ಬಳಿಕ ಯತ್ನಾಳ್ ಖ್ಯಾತಿ ಉತ್ತರದಿಂದ ದಕ್ಷಿಣಕ್ಕೆ ಹಬ್ಬಿದೆ. ಹಿಂದುತ್ವ ಅಂದ್ರೆ ಯತ್ನಾಳ್ ಅನ್ನುವಂತಾಗಿದೆ ರಾಜ್ಯದಲ್ಲಿ. ಇದು ಬಿಜೆಪಿ ಹೈಕಮಾಂಡ್ ಕೂಡ ಯೋಚಿಸುವಂತೆ ಮಾಡಿದೆ. ಕರ್ನಾಟಕದಲ್ಲಿ ಆಗಿರೋ ಮಿಸ್ಟೇಕ್ ಸರಿಪಡಿಸಿಕೊಳ್ಳಲು ಸ್ವತಃ ಹೈಕಮಾಂಡ್ ಮುಂದಾಗಿದೆ. ಯತ್ನಾಳ್ ವಿಜೇಂದ್ರರನ್ನ ಮುಖಾಮುಖಿ ಕೂರಿಸಿ ಸಂಧಾನ ಮಾತುಕತೆ ನಡೆಸಲು ಸಿದ್ಧತೆ ಮಾಡಿಕೊಂಡಿದೆ. ಸೆಪ್ಟೆಂಬರ್ ಹದಿನೆಂಟು ಹತ್ತೊಂಬತ್ತರಂದು ಬೆಂಗಳೂರಿನಲ್ಲಿ ಚಿಂತನ ಮಂಥನ ಸಭೆ ಆಯೋಜಿಸಲಾಗಿದೆ. ರಾಜ್ಯದಲ್ಲಿ ಪಕ್ಷ ಸಂಘಟನೆ, ಮುಂದಿನ ಹೋರಾಟದ ರೂಪುರೇಷೆ, ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ಬಗ್ಗೆ ಚರ್ಚಿಸಲು ಸಭೆ ಕರೆಯಲಾಗಿದೆ. ಆದರೆ ಈ ಸಭೆಯ ಮೂಲ ಅಜೆಂಡಾ ಬೇರೆ ಇದೆ ಅಂತ ಹೇಳಲಾಗ್ತಾ ಇದೆ. ಎರಡು ದಿನಗಳ ಸಭೆ ಬಳಿಕ ಹೈಕಮಾಂಡ್ ನಿಯೋಜಿಸಿರ್ತಕ್ಕಂಥ ಇಬ್ಬರು ನಾಯಕರ ನೇತೃತ್ವದಲ್ಲಿ ಸಂಧಾನ ಸಭೆ ನಡೆಸಲಾಗುತ್ತದೆ ಅಂತ ಹೇಳಲಾಗ್ತದೆ. ಬಿಜೆಪಿ ಮೂಲಗಳ ಮಾಹಿತಿ ಪ್ರಕಾರ ವಿಜೇಂದ್ರರನ್ನ ರಾಜ್ಯಾಧ್ಯಕ್ಷರಾಗಿಯೇ ಮುಂದುವರಿಸಲಾಗುತ್ತೆ ಅನ್ನೋ ಚರ್ಚೆ ಇದೆ. ಜೊತೆಗೆ ಯತ್ನಾಳ್ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಕೇಂದ್ರ ಮಟ್ಟದಲ್ಲಿ ಮಹತ್ವದ ಜವಾಬ್ದಾರಿ ಕೊಡುವ ಸಾಧ್ಯತೆ ಇದೆಯಂತೆ. ಯತ್ನಾಳ್ ರಾಜಿ ಆಗೋ ಮನುಷ್ಯ ಅಲ್ಲ. Vijayendra first time M L A, ಪಕ್ಷದ ರಾಜ್ಯಾಧ್ಯಕ್ಷ ಮಾಡಿದ್ಮೇಲೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾಗಿತ್ತು. ವಿಜಯೇಂದ್ರಗೆ ಹೈಕಮಾಂಡ್ ಅವಕಾಶ ಕೊಟ್ಟದ್ದು ಬಿಜೆಪಿ ಕಟ್ಟಿ ಅಂತ. ಆದರೆ ಅವರು ಟೀಮ್ ವಿಜಯೇಂದ್ರ ಕಟ್ಟಕ್ಕೆ ಹೋದ್ರು. ಇವ್ರದ್ದು ಕತೆ ಹೆಂಗಿದೆ ಅಂದರೆ, ಟೀಮ್ ಇಂಡಿಯಾ ಕ್ಯಾಪ್ಟನ್ ಮಾಡಿಬಿಟ್ರು, ಆದರೆ ಟೀಮ್ ಇಂಡಿಯಾದಲ್ಲೇ ತಮ್ಮದೊಂದು ಟೀಮ್ ಕಟ್ಕೊಂಡು ಕೂತ್ಕೊಂಡ್ರು. ಅಮ್ಮ ನೀನು ಟೀಮ್ ಲೀಡರ್, ಗ್ರೂಪ್ ಲೀಡರ್ ಅಲ್ಲ ಅಂತ ಹೈಕಮಾಂಡ್ ಹೇಳ್ತು ಭಾಳಷ್ಟು ಬಾರಿ, ಆದರೆ ಕೇಳಲಿಲ್ಲ. ಸೊ ಈಗ ಅಂತಿಮವಾಗಿ ಹೈಕಮಾಂಡ್ ಎಂಟ್ರಿ ಕೊಡುವ ಸಾಧ್ಯತೆ ಇದೆ, ಕೊಡ್ತಾ ಇದೆ. ಬಟ್ ವಿಜೇಂದ್ರ ತನ್ನ ನಿಲುವನ್ನ, ಒಲವನ್ನ ಬದಲಾಯಿಸಿಕೊಳ್ಳದಿದ್ರೆ, ಅಕ್ಕಪಕ್ಕ ನಾಲ್ಕು ಜನ ಕಟ್ಕೊಂಡು ಹೋದ್ರೆ ಟೀಮ್ ಲೀಡರ್ ಆಗಕ್ಕಾಗಲ್ಲ, ಗ್ರೂಪ್ ಲೀಡರ್ ಆಗ್ತಾರೆ. ಬಟ್ ಟೀಮ್ ಲೀಡರ್ ಆಗಬೇಕು ಅಂದರೆ ಪಾರ್ಟಿಲಿರ್ತಕ್ಕಂಥ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋದ್ರೆ ಟೀಮ್ ಲೀಡರ್, ಬರೀ ನಾಲ್ಕು ಜನ ಜೊತೆಲಿ ಇಟ್ಕೊಂಡ್ರೆ ಗ್ರೂಪ್ ಲೀಡರ್. ನೋಡ್ಬೇಕು ಏನು ಮಾಡ್ತಾರೆ ವಿಜೇಂದ್ರ ಅಂತ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.